ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಿಸಿದ ನವೋದಯ ಕಾಲಘಟ್ಟದ ಕೆಲವು ಪ್ರಶ್ನೋತ್ತರಗಳನ್ನು ನೋಡೋಣ. ನವೋದಯ ಪಂಥದ ಕಾಲಾವಧಿ ಯಾವುದು? ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ನಲವತ್ತು. ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ ಎಂಬುದು ಈ ಪಂಥದ ಕಾವ್ಯೋದ್ದೇಶವಾಗಿದೆ. ನವೋದಯ ಪಂಥ. ಇಂಗ್ಲಿಷ್ ರೊಮ್ಯಾಂಟಿಕ್ ಕವಿಗಳಿಂದ ಪ್ರೇರಣೆ ಮತ್ತು ಸ್ಫೂರ್ತಿಗೊಂಡ ಪಂಥ ಯಾವುದು? ನವೋದಯ ಪಂಥ. ಸ್ವಾತಂತ್ರ್ಯ ಪೂರ್ವದ ಭಾರತೀಯ ಜನತೆಯಲ್ಲಿ ರಾಷ್ಟ್ರೀಯ ಪ್ರಜ್ಞೆ ಜಾಗೃತಗೊಳ್ಳುತ್ತಿದ್ದಾಗ ಉದಯವಾದ ಪಂಥ ಯಾವುದು? ನವೋದಯ ಪಂಥ. ನವೋದಯ ಪಂಥದ ಹರಿಕಾರ ಎಂದು ಯಾರನ್ನು ಕರೆಯಲಾಗುತ್ತದೆ? BMShrikantaiah. ಹೊಸಗನ್ನಡ ಸಾಹಿತ್ಯದ ಸುವರ್ಣಯುಗ ಯಾವುದು? ಇಪ್ಪತ್ತನೆಯ ಶತಮಾನ. ರೊಮ್ಯಾಂಟಿಕ್ಗೆ ಕನ್ನಡದಲ್ಲಿ ಸಂವಾದಿ ಪದ ಯಾವುದು? ನವೋದಯ. ನವೋದಯ ಸಾಹಿತ್ಯದ ಮೇಲೆ ಪ್ರಭಾವ ಬೀರಿದಂತಹ ಇಂಗ್ಲಿಷ್ kavigalu ಯಾರು? Yeats, Eliot, Ezra Pound. Navodaya ಸಾಹಿತ್ಯದಲ್ಲಿ ಹೆಚ್ಚು ಬಳಕೆಯಾದ ಸಾಹಿತ್ಯ ರೂಪ ಯಾವುದು? ಭಾವಗೀತೆಗಳು. ನವೋದಯ ಸಾಹಿತ್ಯ ಭಾರತದಲ್ಲಿ ಮೊದಲು ಆರಂಭವಾದದ್ದು ಎಲ್ಲಿ? ಬಂಗಾಳದಲ್ಲಿ. ನವೋದಯ ಕಾವ್ಯಗಳಲ್ಲಿ ಕಾಣುವಂತಹ ಭಾವಗೀತೆಗಳ ಒಳ ಪ್ರಕಾರಗಳು ಯಾವ್ಯಾವು? ಸುನೀತ, ಶೋಕಗೀತೆ, ಪ್ರಗಾತ, ರಗಳೆ. ನವೋದಯ ಸಾಹಿತ್ಯವನ್ನು ಪ್ರಾರಂಭಿಸಿದ ಕೃತಿ ಯಾವುದು? EnglishGetagalu. ಇದು ಬಿ ಎಂ ಶ್ರೀ ಅವರಿಂದ ರಚನೆಯಾಗಿದೆ. ನವೋದಯ ಸಾಹಿತ್ಯದ ಪ್ರಮುಖ ಲಕ್ಷಣಗಳು ಯಾವ್ಯಾವು? ಆದರ್ಶಗಳು, ವಿಶ್ವ ಭ್ರಾತೃತ್ವ, ಪರಿಸರ, ಮಾನವ ಸಂಬಂಧ, ನಾಡು ನುಡಿ ಅಭಿಮಾನ, ಪ್ರೀತಿ ಪ್ರೇಮ, ಸಾಮಾಜಿಕ ಚಿಂತನೆಗಳು. ಇವುಗಳನ್ನು ಆಧಾರವಾಗಿಟ್ಕೊಂಡು ನವೋದಯ ಕಾಲಘಟ್ಟದಲ್ಲಿ ಕೃತಿಗಳನ್ನ ರಚನೆ ಮಾಡ್ತಾ ಇದ್ರು. ನವೋದಯ ಕವಿಗಳ ವರ್ಣನೆಯ ಪ್ರಮುಖ ವಸ್ತು ಯಾವುದು? ರುದ್ರರಮಣೀಯವಾದ ನಿಸರ್ಗ. ಸಾಮಾಜಿಕ ಬದುಕನ್ನೇ ಒಳಗೊಂಡ ಸಾಹಿತ್ಯ ಪ್ರಕಾರ ಯಾವುದು? ನವೋದಯ ಸಾಹಿತ್ಯ. ಯಾವುದೇ ವಾದ್ಯದೊಡನೆ ಹಾಡಲು ಬರುವಂತೆ ರಚನೆಯಾಗಿರುವ ವೈಯಕ್ತಿಕ ಭಾವನೆಗಳನ್ನು ಅಭಿವ್ಯಕ್ತಿಸುವ ಕಿರುಗವನ ಯಾವುದು? ಭಾವಗೀತೆ. ನಟನೆಯ ಪ್ರದರ್ಶನಕ್ಕಾಗಿ ರಚಿತವಾದ ಒಂದು ಸಾಹಿತ್ಯ ಪ್ರಕಾರ ಯಾವುದು? ನಾಟಕ. ಒಂದೇ ಸಲಕ್ಕೆ ಓದಿ ಮುಗಿಸಬಹುದಾದ ಕತೆ ಯಾವುದು? ಸಣ್ಣ ಕತೆ. ಅತ್ಯಂತ ಸ್ವತಂತ್ರವಾಗಿ ಸ್ವಚ್ಛಂದವಾಗಿ ನಿರ್ಮಾಣವಾದ ಸಾಹಿತ್ಯ ಪ್ರಕಾರ ಯಾವುದು? ಕಾದಂಬರಿ. ಮೈಸೂರು, ಮಂಗಳೂರು, ಧಾರವಾಡ ಈ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಕಾಣಿಸಿಕೊಂಡ ಚಳುವಳಿ ಯಾವುದು? ನವೋದಯ ಸಾಹಿತ್ಯ ಚಳುವಳಿ. kannada ನವೋದಯ ಕಾವ್ಯದ ಶಿಖರಗಳು ಎಂದು ಗುರುತಿಸಲ್ಪಟ್ಟಿರುವ ಇಬ್ಬರು kavigalu ಯಾರು? ಬೇಂದ್ರೆ, ಕುವೆಂಪು. ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.